ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ಪ್ರತಿ ಗುರುವಾರಕ್ಕೊಮ್ಮೆ ಬೆಳಗ್ಗೆ 11 ಗಂಟೆಗೆ ಹಾಗೂ ಪ್ರತಿ ತಿಂಗಳ ಅಮಾವಾಸ್ಯೆಗೊಮ್ಮೆ ಮಧ್ಯಾಹ್ನ 1 ಗಂಟೆಗೆ ಅಜ್ಜನವರ ನುಡಿಗಳು ಇರುತ್ತವೆ. ಹಾಗೂ ಗದಗ ಜಿಲ್ಲಾ ರೋಣ ತಾಲೂಕಿನ ಕುರುಡಗಿ ಗ್ರಾಮದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಮಧ್ಯಾಹ್ನ 12 ಗಂಟೆಗೆ ಹೆಬ್ಬಳ್ಳಿ ಅಜ್ಜನವರ ನುಡಿಗಳು ಇರುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನೀಡಿರುವ ನಂಬರ್ಗೆ ಕರೆ ಮಾಡಿ.
ಅರ್ಥ ಆಯ್ತಾ?
ನೆಟ್ಟಗ ಡೈರೆಕ್ಟ್ ಗುಡಿ ಇಲ್ಲಿಂದ ನಾನು ದರ್ಗಾಕ್ ತರ್ಬೇಕು.
ಮನೆಯಿಂದ ಪ್ರವೇಶ ಮಾಡಾಗಿಲ್ಲ ಅವನ್ನ. ಆ ದರ್ಗಾದಿಂದ ದರ್ಗಾಕ್ಕೆ ಒಯ್ಬೇಕು.
ಗುಡಿಲಿಂದ ದರ್ಗಾಕ್ ತರ್ಬೇಕ.
ಗಟ್ಟಿ ಐತಾ? ತರ್ತೀರಾ? ಮಾತಾಡ್ರಿ. ಯಾರದ್ರ ಗಂಡಾಳು?
ಇದು ನಿಗತ್ತಿಲ್ಲಪ್ಪ.
ಮಾಡೋದಾಗತ್ತನಿಲ್ರಿ.
ಏ ವಾರ ಒಬ್ರು ಹೇಳ್ರಪ್ಪ.
ಕಟ್ಕಟ್ನೆ ಅಂದ್ರೆ.
ಯಾರು ಬಾಯ್ ಮಾಡ್ಬೇಡ್ರಿ.
ಹೇಳ್ರಿ ಅಜ್ಜಾರ.
ಅವ ಜೀವಂತ ಇನ್ನೂ ಹಸು ವರ್ಷ ಇರ್ಲಪ್ಪ, ಆರಾಮಾಗಲಿ ದೊಡ್ಡ ಲಾಲ್ ಸಾಬಲಿ ಹೆಬ್ಬಳ್ಳಿ ಅಜ್ಜ ಅಂದ್ರ ನಾ ಹೇಳಿದ್ ಮಾಡು.
ಹ್ಞೂ.
ಮತ್ ಇರ್ಲಿಕ್ಕಂದ್ರ ಅವ ಕೆಲ್ಸ ಆಗುದಿಲ್ಲ, ಅವ ಉಳಿದಿಲ್ಲ.
ಯಪ್ಪ.
ನನ್ನ ಹೆಸರು ಕೇಳಿಸ್ಬೇಡ.
ಕೆಡಿಸೋದಲ್ಲ, ಪಾದ ಕೊಡ್ತಾರ, ನೆತ್ತು ಮಾಡ.
ಪ್ರಸಾದ ಕೊಡು.
ಪ್ರಸಾದ ತೋಡ್ರಿ.
ನೀವು ಹಾಕ್ರಿ.
ಹಾಕಿ ಬೆಳ್ತಾನ.
ಹಾಕಿ ನಾವು ಮಾತಾಡ್ತೀವಿ.
ಹ್ಞೂ.
ನಾಳೆ ಗುಡಿಯಾಗ ಇರ್ತಾನ.
ಅವಾಗ ಇಬ್ರು ಕೂಡಿ ಆಶೀರ್ವಾದ ಮಾಡಿ.
ಅರ್ಥ ಆಯ್ತಾಪ್ಪ?
ನೀವು ಹಂಗಿದ್ರ ಬೂದಿ ತೋರಿ.
ಮಾಡಬೇಕು ಈ ಕೆಲಸ, ಗಂಡಿ ಕೆಲಸ ಮಾಡಿ ತೋರಿಸ್ಬೇಕು.
ರಮಣ್ಯ.
ಹೇಳ್ರಜ್ಜ.
ಈ ಹುಬ್ಬಳ್ಳಿ ಮಂದಿ ಬಂದತ್ ನೋಡ, ಎಷ್ಟು ಮಂದಿ ಹೊಸದಾಗಿ ಬಂದ್ರಪ್ಪ.
ಕುಂದ್ರಿ ಕುಂದ್ರಿ. ಹೇಳ್ರಿ.
ಏ ಬಾಯ್ ಮಾಡ್ಬೇಡಿ ಸುಮ್ಮನೆ.
ನೋಡ್ರಿ.
ಇನ್ನೂ ಉಳಿದಾರ ನೋಡಪ್ಪ.
ಮತ್ತೆ ಯಾರು ಉಳ್ದಾರ? ಇನ್ನೂ ಒಂದ್ ಮಂದಿ ಉಳ್ದೈತಿ. ಒಂದ ದುಂಡಕ್ಕೆ ಬಿಡ್ತಾರ ಅವರು.
ರಮಣರ್ಯ.
ಹೇಳ್ರಜ್ಜ.
ನನಗ ಆಗಲಿಲ್ಲ, ನಿನಗ ಆಗಲಿಲ್ಲ ಅಂತ ಯಾರೋ ತಿಳ್ಕೊಬಾರ್ದು.
ನೋಡ್ರಿ.
ಒಂದೇತು
ಬಾಯ್ ಮಾಡ್ಬೇಡ್ರಿ ಇಲ್ಲೇ.
ಇಲ್ಲಿ ಬಂದು ಇಲ್ಲಿ ಆಗಲಿ ಹೆಬ್ಬಳ್ಳಿಯಾಗ ನಾನು ದರ್ಗಾ ಆಗಲಿ ಹನಿ ಹಚ್ಚಿ ನನ್ನ ಪ್ರಸಾದ ಯಾರು ಬಡ್ಕೊಂತೀರಿ ಹೇಳಬೇಕು. ಗದ್ಗಿ ಮ್ಯಾಗ ಅನ್ನೋದೇನಿಲ್ಲ ನನ್ನ ರೂಲ್ಸು. ನಾದ್ರ ಯಾವ ಥರ ಏನು ನನಗೆ ಹೇಳಿ ಬೂದಿ ಬಡ್ಕೊಂಡಿರ್ತೀರಿ ಆ ಥರ ನಂಬಿಕೊಂಡು ದುಡ್ಕೊಂಡು ಹೋಗು. ಎಲ್ಲಾರ್ದು
ಮಾಡ್ರಿ.
ಕಲ್ಯಾಣ ಮಾಡ್ತೀನಿ, ಆಶೀರ್ವಾದ ಮಾಡ್ತೀನಿ ಕೊಡ್ರಿ ಅವ್ರ ಹುಬ್ಬಳ್ಳಿಯರಿಗೆ. ಅದು ಎಲ್ಲರಿಗೆ ಹೇಳ್ಯ ನಿಮಗೀಗ.
ಅಲ್ಲೇ ಸರ್ ಅವ್ರು.
ದಾರ ಕಟ್ಟು ಮುಂದ. ಆ ಥರ ನಡ್ಕೋರಿ. ಅಮಾಸಿ ಹತ್ರಿ.
ನಾಳೆ ಹೆಬ್ಬಳ್ಳಿಗೆ ಬರ್ಬೇಕು.
ಆಶೀರ್ವಾದ ಕಾಯಿ ಹೋರಿ. ಎಲ್ಲಾರ್ಗಿ ಕಲ್ಯಾಣ ಆಗುವಂಗ ಆಶೀರ್ವಾದ
ಮಾಡ್ತಾರ ಮಾಡ್ತಾರ ಮಾಡ್ರಿ ಈಗ.
ಕೊಡು.
ಪ್ರಸಾದ ಅಷ್ಟ ತೋಡ್ರಿ, ಆ ಪ್ರಸಾದಕ್ಕೆ ಬೆಲೆ ಕೊಡ್ಬೇಕು ಅಷ್ಟ.
ಅದನ್ನ ಹೇಳ್ತಾರ, ಅದು ಏನೈತನ ಅದು ಅವ್ರ ದೃಷ್ಟಿಯೊಳಗೆ.
ಅಮಾಸಿಗೆ ಬಂದ್ರ
ಟೈಮ್ ಇರ್ತೈತೆ ಅದು.
ನನ್ನ ಮ್ಯಾಗ ನಂಬಿಕೆ ಇದ್ರ ಆ ನನ್ನ ದರ್ಗಾದಾಗ ನನ್ನ ಪತ್ರಿ ಐತಿ, ಆ ಪತ್ರಿ ಹರ್ಕೊಂಬಂದು ಅರದ ನನ್ನ ಪ್ರಸಾದ ನಿಮ್ಮ ಮಂದಿಯವ್ರ ಪ್ರಸಾದ ಹಾಕೊಂಡು ವಸ್ತ್ರಗಣಿಕೆ ಮಾಡಿ ಕುಡಿದ್ರ ಆದ್ರೆ ಅಮಾಸಿ ಹತ್ಬೇಕು, ದುಡಿಮೆ ಆಗ್ಬೇಕು ನನಗೆ.
ಹತ್ರಿ ಯಮನ್ ಹತ್ರಿ.
ಯಾ ಅಮಾಸಿನೂ ಬ್ಯಾ, ಯಾ ಆಪರೇಷನು ಬೇಡ, ಏನು ಬೇಡ.
ಯಾವ್ದು ಬೇಡ
ಈಗ ಸೋಮವಾರ ಮಂಗಳವಾರ ಮಾಡಿಸ್ಕೊ ಆಪರೇಷನ್ ಅಂತ ಡಾಕ್ಟರ್.
ಕೊಡ್ರಿ.
ಕೊಟ್ಟತ್ರಿ ಕುಂದ್ರಿ.
ಈ ಕೆಲಸ ಮಾಡ್ರಿ ನೀವು.
ಈ ಕೆಲಸ ಮಾಡ್ರಿ.
ಈ ಕೆಲಸ ಮಾಡ್ರಿ, ಕರೆಕ್ಟ್ ಮಾತು. ಕರೆಕ್ಟ್ ಹಿಡಿಲಿಕ್ಕೆ ಆಚಾರ
ಏ ರಮಣ್ಯ, ಕನಿ ಹೊಸೂರ್ದು ಒಂದು ಪೇಷಂಟ್ ತಂದಾರ ನೋಡ.
ಕಣಿ ಹೊಸರು.
ಕನಿ ಹೊಸರ.
ಕುಂದ್ರಿ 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 ಕುಂದ್ರಿ.
ನಡ್ರಿ ಹೊರಗೆ ನಡ್ರಿ, ಆಮೇಲೆ ಹೇಳ್ತಾರ.
ನಡ್ರಿ, ನಡ್ರಿ. ಅದಾರ ಏನ್ ನೋಡಿದ್ರ ಅದನ್ನ ಮಾಡ್ಬಿಡ್ರಿ, ಕೂತ್ ಬಿಡ್ರಿ ನೀವು.
ಇಲ್ಲ ದಾರಿ ಕೊಡ್ರಿ.
ಕಣಿ ಹೊಸರು ಯಾರ? ಬರ್ರಿ, ಮುಂದಕ್ಕೆ ಬರ್ರಿ.
ಬರ್ರಿ ಬರ್ರಿ
ಬರ್ರಿ, ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ, ಬರ್ರಿ.
ಬಂದಾರ ಹೇಳ್ರಿ.
ಹೇಳ್ರಿ. ಹೇಳ್ರಿ ಅಜ್ಜ.
ನವಲಿಗರ್ ಕೊಡು ಈಶ್ವರಪ್ಪ.
ಸುಮ್ ಕುಂದ್ರಿ, ಒಲ್ಲೆ ಪಲ್ಲೆ ಅನ್ನಕ್ ಹೋಗ್ಬೇಡ ಅದ.
ಹಾ, ಮುಂದೆ ಮುಂದ್ ಕರ್ಕೊಂಡ್ ಹೇಳಿರಿ, ಬಗ್ಗಸ್ರಿ ಅದನ್ನ.
ಬಗ್ರಿ ಬಗ್ರಿ ಬಗ್ರಿ.
ಇಲ್ಲ, ನೀವು ಒಳಗಾಗಿರಿ.
ಇಲ್ಲ,
ಯಾಕೆ ಸೇರ್ಕೊಂಡು ಇಲ್ಲಿ? ಕೈ ಬಿಡಿ, ಕೈ ಬಿಡಿ.
ಬರ್ಬೇಕಾದ್ರೆ
ಕೈ ತೆಗಿ, ಕೈ ಕೈ ಬಿಡು, ತಲೆ ಬಗ್ಗುತ್ತೆ.
ಬರ್ತಿದ್ದಿಲ್ಲ.
ಅವಾಗ ಹೆದರಿಕಿಲ್ಲ, ಈಗ ಹೆದರಿಕೆ ಬಂತು. ನೋಡು.
ಬಗ್ಗಸ್ರು ಬಗ್ಗಸ್ರಿ.
ಈಗ ಬಂತ್ ನೋಡು ಹೆದರಿಕೆ.
ಬಗ್ಗಸ್ರು ಮುಂದ್ ಬಗ್ಗಸ್ರಿ ಅದನ್ನ ಎತ್ತಿ.
ಚೆಂಡು ಒಳಗ್ ಹಾಕು.
ಹಾ.
ಚೆಂಡು ಒಳಗ್ ಹಾಕು. ತಂದೆ ಎಲ್ಲ ತಂದೆಗೆ
ಕೈ ತೆಗಿ ಹೇಳ್ರಿ.
ಚೆಂಡು ಚೆಂಡು ತೆಗಿ ನೀನು.
ಹೆಸರು ಹೇಳ್ರಿ ಅಮರ. ಹೇಳಿ, ಹೆಸರು ಹೇಳ ಪಟ್ ಪಟ. ಹ್ಮ್ ಹ್ಮ್ ಹೆಸರು ಹೇಳ್ರಿ.
ಯವ್ವ, ಹೊಡಿಬೇಡ.
ಹೇಳು, ಹೆಸರು ಹೇಳು ಪಟ್ ಪಟ.
ಬಿಡ್ತಾನೆ ತಡಿ ನಿನ್ನವ.
ಯಪ್ಪ, ಹೊಡಿಬೇಡ.
ಹೈಕೇನಿಲ್ಲ, ಹೈಕೇನಿಲ್ಲ.
ನನ್ ಮಕ್ಕಳು ಬಿಟ್ಟು ಹೋಗಿ ನಾನು ಹೋಗುದಿಲ್ಲ.
ಏ, ನಿನ್ನ ಮಕ್ಕಳ ನೇನ್ ಬಂದಿ ಬನ್ನಿ. ಹಾ. ಅಲ್ಲಿ ಆಗಲ್ಲ ಏನಂತಿ?
ನಾ ಒಂದ್ ಸ್ಥಾನ ಕೊಡ್ತೀನಿ ನಿನಗ.
ಹಾ.
ನಿನ್ನ ಮಕ್ಕಳು ನಾನು ಸಲುವಂಗ ನೋಡ್ಕೊಳ್ಳಂಗ ಆಶೀರ್ವಾದ ಮಾಡ್ತೀನಿ. ನನ್ನ ಮಾತು ಕೇಳಿ ಶಾನೆ ಕೇಳಿದ್ರ ಹೋಗ್ಬೇಕ.
ನಾ ಮಾಡ್ತಿ?
ನನ್ನ ಮಕ್ಕಳು
ಏ ಅಜ್ಜ ಹೊತ್ಕೊಂಡ
ಚಂದಾಗ ನೀ ಹೆಂಗಂತಿ ಆ ತರ ಜೋಪಾನ ಮಾಡಕ್ ನಾ ಅವ್ರಿಗೆ ಹೇಳ್ತೀನಿ. ಆದ್ರೆ ಈಕಿನ್ ಬಿಟ್ಟು ಹೋಗ್ಬೇಕು.
ಈಕಿ ಮಕ್ಕಳ್ರಪ್ಪ, ನನ್ನ ಮಕ್ಕಳು ನೋಡ್ತೀನಿ ನಾನು.
ಇದು ನಡೆಗಿಲ್ಲ ಇದು.
ನನ್ನ ಮಕ್ಕಳಿಗೆ ಬಾಗಲ್ದಾಗ ಅಡ್ಡಾಡ್ತಾವು.
ಅಲ್ಲ, ಇದು ನಡೆಗಿಲ್ಲ.
ಯಾರು ಇವ್ರು?
ಈಗ ನಾ ಹೇಳಿದ್ ಕೇಳ್ತು.
ಹೆಂಗ ಬಡಿಸ್ಕೊಂತೀವ?
ಬಡಿ ಬಡಿಯಪ್ಪ ನನ್ನ.
ಮತ್ತೆ
ಮತ್ತೆ ಹೇಳ.
ಅವ್ರ ಹೆಸರು ಕೇಳ್ರಿ, ಏನ ಯಾರು ಅಂತ ಕೇಳ್ರಿ ಅವ್ರು.
ಹೇಳ.
ಹೆಸರು ಹೇಳ್ಬೇಕ.
ನನ್ನ ಹೆಸರು ಬಸವಣ್ಣವಪ್ಪ.
ಅದನ್ನ ಹೇಳ ನಮಗ. ನೀನ್ ತೊಗೊಂಡಿ.
ಕೈ ಒಟ್ಟಿಗೆ ಕತ್ತೇವ ಎತ್ತ.
ಹೇಳ್ರಿ.
ಬೂದಿ ಬಡ್ರಿ.
ಹ್ಞೂನ್ರಿ.
ಬೂದಿ ಬಡದ ಅದನ್ನ ಹೊರಗೆ ತಗೊಂಡ್ ಹೋಗ್ರಿ, ಅಮಾಸಿಗೆ ತಂದು ಹಾಕ್ರಿ.
ಹಚ್ಚ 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 ಪಲ್ಲಕ ಪಲ್ಲಕ ಹಚ್ಚ ಹೊರಗೆ ಹೋದ್ರೆ ಅಮಾಸಿ ಹೇಳ್ಕೊಂಬರ್ರಿ ಯಜಮಾನ್ರ.
ಅಮಾಸಿಗೆ ತಗೊಂಡ್ಬರ್ಬೇಕು ನೋಡಪ್ಪ ಹೆಬ್ಬಳ್ಳಿ.
ಅಮಾಸಿ ಬರ್ಬೇಕು, ಬರ್ತೀನಿ ಅಂತ ಹಂಗಾರ ಹಚ್ಕೊಂಡು ಹೇಳತ್ತ ಹೊರಗೆ ಹೋಗು.
ಸಾಮಾನ್ಯರೇ.
ಹೇಳ್ರಿ.
ಆ ದಾಂಡೇಲಿ ಎತ್ತರ ಹಳ್ಳಿಯಾರ ಬಂದಾರ ಬಾ.
ಕರ್ಕೊಂಡವ್ರಿ, ಕರ್ಕೊಂಡವ್ರಿ.
ತೋರ ಅಕ್ಕರ್.
ಬರ್ರಿ ಮುಂದೆ, ಪಟ ಪಟ, ಟೈಮ್ ಇಲ್ಲ.
ಇಸ್ಕೊಂಡ್ರ?
ತಗೊಂಡವ್ರಿ ಅದನ್ನ ಹೊರಕ. ಹೇಳಪ್ಪ, ಹೇಳ್ರಿ ಅಜ್ಜ. ಹೇಳ.
ಕೊಡವು ಪ್ರಸಾದ.
ತೋತ.
ಇದ್ರಾಗ ಒಬ್ಬಕ್ಕೆ ಎರಡು ಸಲ ಬಂದಿದ್ದೆ, ನನಗೆ ಏನೂ ಆಗಿಲ್ಲ ಅಂತಂದು ಅರ್ಜುನ್ ಮುಂದೆ ಯಾರು ಅವ್ರು ಬಂದಾರ?
ಯಾರು ಅವ್ರು ಅಂದಾರ? ಹಳ್ಳ್ಯಾಳ್ದಾರ.
ಹಳ್ಯಾಳದವ್ರಲ್ಲ.
ಅಂತೀರೇನ ಅವ್ರು ಯಾರು ಬಂದಾಗ ಆಗಿಲ್ಲ ಅವರು.
ಅಮಾಸಿ ಬಾಣ ಆಶೀರ್ವಾದ ಕಾಯುವ ಏನು ಐದು ಅಮಾಸಿ ನಾನು ಬೂದಿ ನಂಬಿ ನಡ್ಕೊಂಡು.
ನೋಡ್ರಿ.
ಪ್ರಸಾದ ಕೊಡ್ರಿ.
ಕೊಡ್ರಿ ಕೊಡ್ರಿ ಕೊಡ್ರಿ, ಬಡ ಬಡ ಕೊಡ್ರಿ. ಅಜ್ಜಿ ಏನ್ ಹೇಳ್ದೆ ಕಿವಿ ಬಿತ್ತ ನಿಮ್ಗೆ? ಅಷ್ಟು ಮಾಡ್ರಿ ಅವೇ. ಕುಂದ್ರಿ.
ಬರ್ರಿ, ಈ ಕಡೆ ಬರ್ರಿ. ಹೇಳ್ರಿ ಸರ್.
ನುಡಿಸ್ರಿ.
ಆ ಚಸ್ಮಾದ ಹುಡುಗನೇ ಅದು ಬಾಣ.
ಚಸ್ಮಾದಾರ ಯಾರವರು?
ನೀವು ಎಷ್ಟು ಮಂದಿ ಅದ್ರಪ್ಪ?
ಒಬ್ಬನ.
ನೀ ಅಲ್ಲಿ ಮೊದಲ ನೀ ಬಂದಿ ಮತ್ತೆ.
ಎಷ್ಟು ಮಂದಿ ಇದಾರೆ?
ನಾವು ಅಣ್ಣ ತಮ್ಮ ಇಬ್ಬರು. ನಾವು ಬರೋದು ಒಬ್ಬನೇ ಒಬ್ಬನೇ.
ಅಮಾಸಿ ಬರೋದಾಗುತ್ತಿಲ್ಲ, ದರ್ಗಾ ಹತ್ತೋದಾಗುತ್ತಿಲ್ಲ.
ಅಲ್ಲಿ ಹೆಬ್ಬಳ್ಳಿಗೆ.
ನಾವು ಓದಕ್ ಇರ್ತೇನೆ ರೀ, ಧಾರವಾಡದಾಗ ರೀ, ಬರ್ತೇನೆ.
ನಿನಗ ಅಜ್ಜ ಏನ್ ಹೇಳಣ, ನೀ ಕಲ್ತದ್ದು ಒಂದು ಸರ್ಟಿಫಿಕೇಟ್ ತಗೊಂಡು, ಒಂದು ಪೆನ್ ತಗೊಂಡು, ಒಂದು ನೋಟ್ ಬುಕ್ ತಗೊಂಡು ಬಾ ಅಂತೇಳಿ ದಾರ ಕೊಟ್ಟು ಮುಂದೆ ಹೇಳಿಲ್ಲ?
ಹಾಂ, ಹೇಳ.
ಹೇಳ್ಯಾರಿಲ್ಲ?
ಹಾಂ, ಹೇಳ.
ಆ ವ್ಯವಸ್ಥೆ ಮಾಡ್ಕೊಂಡ್ ಬರ್ಬೇಕಲ್ಲಿ ಹೆಬ್ಬಳ್ಳಿಗೆ.
ಹಾಂ.
ಬೇಕಾದ್ರೆ
ಹಾಂ.
ನಿನ್ನ ಮುಂದೆ ಅರಿಬೇಕಂದ್ರ ಅವನ ಆಶೀರ್ವಾದ ಪಡ್ಕೋ.
ನಾ ಹೇಳಿದ ಟೈಮ್ ಬರ್ಬೇಕು.
ಹಾಂ.
ಅಮಾಸಿ ದಿವಸ.
ಮತ್ತಿಲ್ಲ ಅಂದ್ರೆ ಬಿಡ್ಬೇಕಪ್ಪ.
ಅಮಾಸೆ.
ನೋಡ್ರಿ ಅಜ್ಜ ಬರ್ತಾನ.
ಅಮಾಸಿಗೆ ಬರ್ಬೇಕು,
ಒಂದು ನೋಟ್ ಬುಕ್ಕ, ಎರಡು ಪೆನ್ನು.
ಹಾಂ.
ಆಶೀರ್ವಾದ ಕಾಯಿ ಒಯ್ಬೇಕು.
ಹಾಂ.
ನಿನಗೊಂದು ವಸ್ತುನ ಕೊಡ್ತಾರ ಅವರಲ್ಲಿ.
ನಾನು ಬೂದಿ ನಂಬಿ ನಡ್ಕೋಬೇಕು.
ಪಡ್ಕೋ ಮತ್ತಂದ ಪಡ್ಕೋ, ಪಡ್ಕೊಂಡು ಮುಂದೆ ಹೋಗೋರು ಪ್ರಸಾದ ಕೊಡ್ರಿ.
ಕೊಡೋ
ಕಲವು ವಿದ್ಯಾರ್ಥಿಗಳು ಏನದಾರ
ಮುಂದೆ ಹೇಳೋದು.
ಈ ಕೈಲಿ ಕಟ್ಟಿ ಅದಾರ ನೋಡು,
ಕೈಲಿ ಕಟ್ಟಿ.
ಕೈಲಿ ಕಟ್ಟಿಯಾರ.
ಕಡೆಗೆ ಹೋಗ್ಬಿಡ್ರಿ. ಆಗ ಅವ್ರು ಯಾರು ಬರ್ರಿ ಒಳಕ.
ಕೈಲಿ ಕಟ್ಟಿ ಯಾರು ಬಂದಿಲ್ಲ.
ದನಕಟ್ಟೆ ಹುಬ್ಬಳ್ಳಿ ಹತ್ರ ಯಾವ ಊರು?
ಕಟ್ಟಿ.
ಹುಬ್ಬಳ್ಳಿ ನಡ್ರಿ.
ತೆಜ್ಜಿ ಅದ್ದಿಂದ ಏನು ವಾಣಿ ಅದಾವ ಅವನ್ನ.
ಆಜು ಬಾಜು ಇರ್ತೈತ್ರಿ ಹಳ್ಳಿಗೆ, ತಿಳ್ಕೊಂಡ್ ಬಂದ್ಬಿಡುದು.
ಹಾಂ
ಮತ್ತೆ ಹೆಂಗ್ ವಿಚಾರ ಮಾಡ್ತೀರಿ?
ನಾವು ನೋಡಿಲ್ಲ.
ಸುಮ್ಮನೆ
ಅಲ್ರಿ, ನೀವು ಅಂತಾರ ಲಕ್ಷ ಕೊಟ್ಟು ಲಕ್ಷ ಕೊಟ್ಟು ಒದರ್ಬೇಕ್ರಿ.
ಇರು ಅಂತಂದ್ರೆ ನಾನು ಅವ್ರಿಗೆ ಇರು ಅಂತಂದ್ರೆ ನಾವು ಮತ್ತೆ
ಏ ರಾಮನಿಗೆ
ಹೇಳ್ರಿ ಅಜ್ಜ.
ಮುಂದಲ ವಾರಲಿಂದ ಯಾವ ಊರವ್ರು ಬರ್ತಾರ ಅವನ್ನ ಲಿಸ್ಟ್ ಮಾಡ್ಕೊ. ಸೇವಾ ತಪ್ಪುದಿಲ್ಲ. ಮತ್ತೆ ನೀವು ಬರ್ಬರ್ತಾ
8 ಗಂಟೆ ಮಟ್ಟ ಟೈಮ್ ಕೊಡು ಪಾಪ ಮಗ.
ಪಾಲನೆ ಮಾಡ್ತೀವ
ಎಷ್ಟು ಗಂಟೆಗೆ ಬಂದ್ಯಪ್ಪ ಬಂದ್ರಪ್ಪ ಇವತ್ತ?
ನಾ ಹೆಂಗೆ ಬಂದು ನಿನಗೆ ಗೊತ್ತೈತಲ್ಲ.
ಅಲ್ಲ ಬಿಡು, ಅದನ್ನ ಹೇಳ್ಬೇಡ.
ನೀವು 7 ಗಂಟೆಗೆ ಮನಿ ಬಿಡ್ಬೇಕು.
ಹ್ಞೂ, ಬಿಡ್ತೇನೆ,
ನೋಡ್ರಿ, ನಮ್ಮ ಹೊಸ ಭಕ್ತರು ಏನಂದ್ರ ಇಷ್ಟು ಪಾಲನೆ ಮಾಡಬೇಕು, ಯಾರಿಗೆ ತೊಂದರೆ ಆಗೋದಲ್ಲ.
ಇದು ಸೇವೆ ಮಾಡ್ರಪ್ಪ ಅಂದ್ರು ಮಾಡ್ಬೇಕು.
ಮಾಡ್ತೀನಿ.
ಆ ಥರ ಗಟ್ಟಿ.
ಕೊಡು ಅಜ್ಜ, ಆಶೀರ್ವಾದ ಮಾಡ್ತೀವಿ. ನಿನ್ನ ಕೆಲಸ ನಿಂತಿರಬಾರ್ದು, ನಿಂದ ಸುಡಾಗಿಲ್ಲ ನಮ್ಮ ಕೆಲಸ ದುಡಿತೀವಿ, ಬಂದ ಬಿಡ್ತೀವಿ.
ಎಲ್ಲ ಬಿಡಪ್ಪ, ನಮ್ಮ ದುಡಿಮೆ ಕೊಡು, ದುಡಿಮೆ ದುಡಿಯಾಕ ದುಡಿಮೆ ಇಲ್ಲ. ಅಲ್ಲಿ ಹಂಗಾರೆ ಬಂದ ಬಿಡ್ತೀವಿ, ನಮ್ಮ ಬಂದು ದುಡಿತೀವಿ.
ಸೇವೆ ಮಾಡ್ತಾರೆ, ಒಂಟಿ ಕಾಲಲ್ಲಿ ನಿಂತ ಮಾಡ್ತಾರೆ ಅವ್ರು. ನಿಮ್ಮ ಟೈಮಿಂಗ್ ನೋಡ್ರಿ, ಎಲ್ಲಿ ಬಿಡುತ್ತೆ ಅಲ್ಲಿ ಮಠ.
ಒಂಟಿಗಾಲ ನಿಲ್ಲಿಸ್ ನಮ್ಮ ದುಡಿತೀವಿ. ಒಂಟಿಗಾಲ ನಿಲ್ಲಿಸು.
ನಾನು
ಹ್ಞೂ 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 ನಿನ್ಕೊಂಡು ನಾವು ಏನು ಸರಕು ಹಾಕಕ್ಕೆ ಬರೋದಿಲ್ಲ.
ಮುಂದ ನಿಮಗೆ ಏನು ತ್ರಾಸಾಗುತ್ತ ಏನು ಬರುತ್ತ ಅನ್ನೋದು ಆ ದೂರ ನಾ ತಿಳ್ಕೊಂಡು ನಿಮಗೆ ಆಶೀರ್ವಾದ ಮಾಡಿರ್ತೇನೆ.
ಆಯ್ತಜ್ಜ, ಈಗ ಒಪ್ಕೊಂತೀನಿ, ತಿಳ್ಕೊಂಡೈತಿ, ತಿಳ್ಕೊಂಡಿವಿ, ಮಾಡ್ತೀವಿ ಮಾಡ್ತೀವಿ.
ಇದ್ರ ಮ್ಯಾಗ ತಿಳ್ಕೊಂಡು ಇಲ್ಲ ಸೇವೆ ಮಾಡ್ಬೇಕು.
ಮಾಡ್ತೀವಿ, ಸೇವೆ ಮಾಡ್ತೀವಿ.
ಇಲ್ಲಿಕಂದ್ರ ನಾ ಏನು ತಂದ್ರು ಏನು ಮಾಡಿದ್ರು ಊಟ ಮಾಡ್ಬೇಕು.
ಏನು ಕೊಟ್ಟು ಊಟ ಮಾಡ್ತೀವಿ?
ಏನು ಕೊಟ್ಟರು ಊಟ ಮಾಡ್ತೀವಿ.
ಉಪವಾಸ ಮಕ್ಕೊಂದ್ರು ಮುಕ್ಕೊಂತಾರೆ ಗಟ್ಟಿಯಾಗಿ.
ಉಪವಾಸ ಮಲಗಿಸ್ಬೇಕಾದ್ರೆ ಉಪವಾಸ ಮುಕ್ಕೋತೀವಿ, ನೀರು ಕುಡಿದು.
ಆಯ್ತು, ಈಗ ಅವ್ರ ಅಜ್ಜರು ಏನು ಹೇಳ್ತಾರ ಅದನ್ನ ವಚನ ಅಷ್ಟ ಹೇಳ್ರಜ್ಜ.
ರಮಣ
ಹೊತ್ಕೊಂತೀವಿ ಕೊಡು ಅಜ್ಜ.
ಈಗ ಏನು ಹೇಳಿನಿ ನಾನು ಸೇವೆ ಮಾಡೋರಿಗೆ
ಹ್ಞೂ ರೀ.
ಈ ಐತ್ಯಾರ
ನಾವು ತಪ್ಸೋದಿಲ್ಲ ಅಲ್ಪ ಮಾಡಿ.
ಹಾಂ
ನಿತ್ಯ ಬಂದು ನಾನು ಸೇವಾ ಮಾಡೋದು ಮಾಡಿ ನೋಡು, ಅದು ಆ ಬೂದಿ ಏನು ಮಾಡುತ್ತ ಅನ್ನೋದು ಅವ್ರಿಗೆ ಗೊತ್ತಲ್ಲಿ. ಕೊಡೋ ಒಂದೊಂದು ಪ್ರಸಾದ.
ಪ್ರಸಾದ ನೀವಂತ ತೊಳಪ್ಪ, ಹೆಂಗೆ ಕೊಡ್ತಾನ ಅವ್ನ ಮುಂದೆ ಈಗ ಪ್ರಸಾದ ತಗೋ.
ಫಾಸ್ಟ್ ತೋರಿಸಲ್ಲ.
ಯಾಕಂದ್ರ ತಕ್ಕಡಿ ಮಾಡಕ್ ಹೋಗ್ಬೇಡ.
ಹೇಳಿನಿ ಮೊದಲ ಹೇಳಿದಾಗನು ವಚನ ಕೊಟ್ಟಾಗ ಹ್ಞೂ ಅಂದಿ.
ಹ್ಞೂ, ನಾ ಮಾಡ್ತೀನಿ. ನಾವು ಹ್ಞೂ ಅನ್ನ ಈಗಾದ್ರೂ ಹ್ಞೂ ಅಂತೀನಿ. ಆದ್ರ ನಮ್ಮ ಸಣ್ಣ ಸಣ್ಣ ಮಕ್ಳು ಅದಾವ. ಈಗ ಕಾಲ್ ಮುರಿದು ಇಟ್ಟಿ ನೀನು
ಧೈರ್ಯ ಕಾರಣದಿಂದ ಹೇಳಜ್ಜ, ಧೈರ್ಯದಿಂದ ಆತ ಸೇವೆ ಮಾಡೋನು
ಅನ್ನ
ಮಾಡ್ತೀವಿ.
ಹೇಳ್ತಾರ.
ಆ ಥರ ನಡ್ಕೋ ಅನ್ನ ಆ ಮಾತ
ಆತಜ್ಜ, ನಾವು ಈಗ ಹುಷಾರಿದ್ದೀವಿ.
ಯಾರೋ ನನಗಾಗ್ಲಿಲ್ಲ, ನಿನಗಾಗ್ಲಿಲ್ಲ, ಆ ಬೂದಿ ಒಳಗ ನಾ ಇರ್ತೀನಿ.
ಆತದ ಈಗ ನಾವು
ಅಮಾಸಿ ಹತ್ತದೊಂದು ಮಾಡ್ರಿ,
ಅನ್ನೋದು ತಪ್ಪಾಗೈತೆ.
ಆಶೀರ್ವಾದ ಕಾಯಿ ಒಯ್ರಿ. ನೀವು ಮುಸ್ಲಿಮ್ಸ್ ಹೊರಗ್ಲಾರ ಒಂದಿಬ್ಬರು ಟೆಪ್ಪಿಗೆ ಹಾಕೊಂಡು ನಿಂತಾರೋ, ಇಲ್ಲೊಂದಿಬ್ಬರು ದಾರ ಕೊಟ್ಟು ಮುಂದೆ ಹೇಳಂಗಿಲ್ಲ ನಿಮ್ಗಾತ.
ನುಡ್ಸ್ಯಾರ ನುಡ್ಸ್ಯಾರ. ಹ್ಞೂ ರೀ.
ನಿಮ್ಮ ಕೆಲವೊಂದು ಮಂದಿಗೆ ಇಸ್ಲಾಂ ಧರ್ಮದ ಬಗ್ಗೆನೂ ಹೇಳ್ಯಾನ. ಅವ್ರು ಎಲ್ಲಿದಾರ ಅವ್ರು?
ಬರ್ರಿ ಒಳಗ.
ಇಸ್ಲಾಂ ಧರ್ಮದ ಬಗ್ಗೆ ಹೇಳಿದ್ನಲ್ಲ ಅಜ್ಜ, ಅವ ಎಲ್ಲಿದಾನ?
ನೀನಪ್ಪ ಇಲ್ಲಿ ಅದಾರ ಅಂತ ಹೇಳ್ರಿ.
ಅಜ್ಜ ಇದನ್ನ ಅಜ್ಜ ಹೇಳಿದ್ದಿರ್ಲಿ, ನಾವೊಂದು ಪ್ರಶ್ನೆ ಹೇಳ್ತೀನಿ ನಿಮಗೆ.
ಹೇಳ್ರಿ.
ಟೆಪಿಗೆ ಹಾಕ್ಬೇಕಾದ್ರೆ ಆ ಟೆಪಿಗೆ ಒಳಗ ಎಂಥ ವಸ್ತು ಇರ್ತೈತಿ, ಏನು ಮಹತ್ವ ಇರ್ತೈತಿ, ಯಾ ಬೆಂಕಿ ಇರ್ತೈತಿ, ಅದನ್ನ ಅರ್ಥ ತಿಳ್ಕೊಂಡು ಹಾಕ್ಬೇಕು. ಹಾಕಿಂದ ಅದ್ರ ತಕ್ಕ ನಡಿಬೇಕು.
ಬದ್ದ ಬೀಳ್ಬೇಡ್ರಿ.
ಇದು ಹೆಬ್ಬಳ್ಳಿ ಶ್ರೀ ಗುರು ದೊಡ್ಡ ಲಾಲ್ ಸಾಬ್ ಅವಲಿಯ ಹೇಳಿಕೆ. ನಾನಾದರೂ ನಿಮಗ ಹೇಳ್ಬೇಕು, ಆಶೀರ್ವಾದ ಮಾಡ್ಬೇಕಾದ್ರೆ ಮ್ಯಾಗಲ ಅವನ ಅಲ್ಲಾನಲ್ಲಿ ಒಂಟಿಗಾಲಲ್ಲಿ ನಿಂತು ದುವಾ ಬೇಡಿ ಅವಾಗ ಬೇಡ್ಕೊಂಡು ಜಗತ್ತದೊಳಗ ಭಕ್ತರ ಸಂರಕ್ಷಣೆ ಮಾಡಾಕ ಈ ರೂಪದೊಳಗ ಬಿಟ್ಟಾನ.
ಅರ್ಥ ಆಯ್ತ್ರ ನಿಮ್ಗೆಲ್ಲರಿಗೂ?
ನುಡಿದಿದ್ದು ನುಡಿ ಸುಳ್ಳು ಬೀಳಬಾರ್ದು, ಈ ಲಾಲ್ಸಾಬಲಿ ಹೆಸರು ಕೆಡಬಾರ್ದು. ಅದಕ್ಕೆ ನಿಮ್ಮ ಮಾಡುವಂಥ ಬಿಸ್ನೆಸ್ ಒಳಗೆ ಬೇಡ್ರಿ, ನೀವು ಮಾಡುವಂಥ ದಂಧೆದೊಳಗೆ ಬೇಡ್ರಿ, ಹೊಲ್ದಾಗ ಮನೆಯಾಗ ಬರ್ಕತ್ ಕೊಡ ಅಂತ ಕೇಳ್ರಿ, ನಮಾಜ್ ಮಾಡ್ರಿ, ಅಲ್ಲಾನಲ್ಲಿ ದುವಾ ಬೇಡ್ರಿ. ತೀತೇನಪ್ಪ ಮಾಡ್ತೇಪ್ಪ ನೀನು ಎಲ್ಲದು.
ನಾನು ಎಲ್ಲ ದೇವರಿಗೂ ಬೆಳ್ತೀನಿ, ನಮಾಜು ಮಾಡ್ತೀನಿ.
ನಾ ದೇವ್ರಿಗೆ ಎಲ್ಲ ದೇವ್ರಿಗೆ
ನಮಾಜು ಸರಿ ಅಂತ ಮಾಡ್ತೀನಿ. ಹಾ.
ಅಲ್ಲನೇ ಮಾಡಿಸ್ಕೊಂತೀನಿ ನಾನು, ಆತನ್ನೇ ಇದು.
ಈ ಕುರುಡಿಗಿ ಗದ್ದಿಗೆ ಒಳಗೆ, ಒಂದನೇ ಗದ್ದಿಗೆ ಒಳಗೆ ಆಶೀರ್ವಾದ ಮಾಡಿದ್ದು ಇಸ್ಲಾಂ ಧರ್ಮದವ್ರಿಗೆ.
ಹಾಂ.
ನಿಮಗೆ ಹೇಳಿದ್ದೇನು, ಇದನ್ನ ಬರ್ಗೋದಿಟ್ಕೋರಿ.
ಹಾಂ.
ಪಾಲನೆ ಮಾಡ್ರಿ.
ಮಾಡ್ತೀವಿ.
ಅತ್ತ ಮೊದಲ
ಹ್ಞೂ.
ವಾದಿಸ್ಬೇಡ್ರಿ, ಪಾಲನೆ ಮಾಡ್ತೀನಿ ಅಜ್ಜ ಅಂತೇಳಿ ಒಪ್ಕೊಡ್ರಿ.
ಮಾಡಿರೋ ಬಿಟ್ಟಿರೋ, ನಡೆದಿರೋ ಬಿಟ್ಟಿರೋ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಈಗ ಅವ್ರು ಏನು ನುಡ್ಸ್ಯಾರ ಅದನ್ನ ಪಾಲನೆ ಮಾಡಿಕೊಡ್ರಿ.
ನಾವು ಅಲ್ಲಾನ ಲೈನ್ ಬಿಟ್ಟು ನಡಿಬಾರದು. ಏಟ ಬಾಳಲ್ಲಿ ತುಸಾಲಿ ಅಲ್ಲಾನ ದಾರಿ ಒಳಗೆ ಹೋಗಿರ್ಬೇಕು.
ಹಾಂ.
ಹೋಗ್ಬೇಕು.
ಅಲ್ಲಾನ ಲೈನ್ದೊಳಗೆ ನಾವು ಹೋಗ್ಬೇಕು. ಅಲ್ಲಾನಲ್ಲಿ ದುವಾ ಬೇಡ್ಬೇಕು. ನಮ್ಮದು ಸಾಲ ಆಗಿತ್ತಪ್ಪ ಅದ್ರೊಳಗೆ.
ಹಾಂ.
ಆ ಸೈತ್ಯನ ಉದ್ಧಾರ ಮಾಡಿಸ್ಕೊಳ್ಳೋದಿಲ್ಲ. ಆ ಸೈತ್ಯನ ನಾಶ ಮಾಡಕ ಒಳಗ, ಸಂಸಾರದೊಳಗ, ಮನಿ ಒಳಗ, ಹೊಲ ಒಳಗ, ಅಂಗಡಿ ಒಳಗ ನಾ ಹೇಳಿದ್ದಂಗ ಆಗ್ಲಿಲ್ಲ ಅಂದ್ರ ನನ್ನ ಹೆಸರು ಕರಿಬೇಡ.
ನೋಡ್ರಿ.
ಇಲ್ಲ ಅಜ್ಜ, ನೀವು ಹೇಳ್ದಂಗೆ ಕರೆಕ್ಟ್. ಅವತ್ತು ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದದಿಂದ ದಾರಿ ತೋರ್ಸ್ಯಾರ.
ಹಾ.
ಆದ್ರೂ ಸ್ವಲ್ಪ ಅನ್ನೋ ದಿಕ್ ಸಿಗ್ಲಂಗ ಯಾವ ದೇವ್ರ ಅಂತಲ್ಲಿ ಹೋದ್ರೆ ಏನಾಗತ್ತೆ, ಎಲ್ಲಿ ಹೋದ್ರೆ ಏನ್ ದಾರಿ ಸಿಗ್ತತೆ ಅನ್ನೋದು.
ಕೊಚ್ಚಿ ಬೀಳ್ತೀರಿ.
ಅವನ್ ತಲೆ ಮ್ಯಾಗ ಕೈ ಬಿಟ್ಬಿಡ್ಬೇಕು, ನೆನೆಸ್ಬೇಕು.
ಅಜ್ಜಿಗಂತೂ ನಾವು ಕೈನೇ ಬಿಡಲ್ಲ. ಅಜ್ಜಿಗೆ ನೆನೆಸ್ತಾನೆ ಇರ್ತೀವಿ ನಾವು.
ಇದು
ನೆನೆಸಬೇಕು. ಮತ್ತೊಂದೇನಿಲ್ಲ ಅದ್ರಾಗ. ಕಷ್ಟ ಬಂತಂದ್ರೆ ಅವನ್ ನೆನೆಸ್ಬಿಡು.
ನಮಗೆ ತೊಂದರೆ ಆದ್ರೆ ಅಜ್ಜನ ಹತ್ರನೇ ಬೇಡೋದು ಜಾಸ್ತಿ ಹೋಗಿ.
ಕಷ್ಟ ಬಂದ ನೆನೆಸ್ಬೇಕು.
ಅಲ್ಲಾನ ನೆನ್ಸದ ಅವ್ರು ಹೇಳೋದು ಮಾತ್ರ ಸತ್ಯ,
ಅಜ್ಜನ
ಮತ್ತೆ ಹೌದಿಲ್ಲ, ಖಾತ್ಗೆ
ಕರೆಕ್ಟ್.
ಹಜರತ್ ಬೀಬಿ ಫಾತಿಮನ ಗಂಡ ನಮಾಜಿಗೆ ನಿಂತಾಗ ಅಲ್ಲನ ಧ್ಯಾನ ಮಾಡಕ್ ಹತ್ತಿದಾಗ ಅವ್ನ ರುಂಡ ತೆಗೆದ್ರು.
ಒಬ್ರಿಗೆ ಹೌದಾ? ಹೆಂಗಿರ್ತಾವ.
ನಮಾಜ್ ಮಾಡೋ ಟೈಮ್ಗೆ.
ಅವ್ರು ಹೆಂಗ ಪ್ರತಿಜ್ಞೆ ಮಾಡಿದ್ರು, ರುಂಡ ತೆಗೆದ್ರು, ಅಲ್ಲನ ಧ್ಯಾನದಾಗ ಹೋದ್ರು.
ಅವ್ರ ಮಕ್ಕಳಿಗೆ ಹಂಗ ಮಾಡಿದ್ರು.
ಅವ್ರ ಮಕ್ಕಳಿಗೆ ಹಂಗ ಮಾಡಿದ್ರು.
ಇಮಾಮ್ ಹುಸೇನ್ ಹುಸೇನ್.
ಅದಕ್ಕೆ ಇವೆಲ್ಲ ದುರಾಸೆ, ದುಷ್ಟ ಚಟ. ನಮ್ಮ ಇಸ್ಲಾಂ ಧರ್ಮ ಮಾಡಬಾರ್ದು. ಅದಕ್ಕೆ ಬರ್ಕತ್ತಾಗುದಿಲ್ಲ.
ನೋಡ್ರಿ, ಸಂಕಟ ಬಂದಿರ್ತಾವ, ಆಶೀರ್ವಾದ ಬೇಡೋದಿಲ್ಲ.
ಯಾವುದು ನಾವು ಏನು ಮಾಡ್ತೀವಿ ಅದ್ರಾಗ
ಎಲ್ಲ ಸಂಕಟದ ಬಂದವ ಕೇಳ್ತಾವ.
ಸರಿ.
ಯಶಸ್ವಾಗುವುದಿಲ್ಲ. ಇಷ್ಟೋರು ನಾಳೆ ಅಮಾಸಿಗೆ ಜುಮಾ ಮಸೀದಿಗೆ ಬಂದ ಐದು ಅಮಾಸಿ ಹತ್ಬೇಕು.
ಹಾಂ.
ಅಲ್ಲಿ ಹೆಬ್ಬಳ್ಳಿಗೆ ಬರ್ಬೇಕು ರೀ.
ಹೆಬ್ಬಳ್ಳಿ.
ಮನಿ, ಅಂಗಡಿ ಮತ್ತೆ ಬ್ಯಾರೆ ಗ್ಯಾರೇಜು ಪಾರೇಜು ಇದ್ರೂ ಕೂಡ ಒಂದೊಂದು ಆಶೀರ್ವಾದ ಕಾಯಿ ತಂದು ಕಟ್ಕೋರಿ.
ಹಾಂ.
ನನ್ನ ಬುದ್ಧಿ ನಂಬ್ರಿ. ಎಷ್ಟೋ ತನ ನಾ ನಿಮಗೆ ಇಸ್ಲಾಂ ಧರ್ಮದವ್ರಿಗೆ ತಿಳಿಸಿ ಹೇಳಿದ್ದು ಸುಳ್ಳು ಅನ್ನೋದು
ಇಲ್ಲ ಇಲ್ಲ, ಸತ್ಯ ಅಜ್ಜ.
ಖಾತ್ರಿ ಆಗ್ಬೇಕು, ಖಾತ್ರಿ ಆಗ್ಬೇಕು.
ಇಲ್ಲ ಸತ್ಯ ಕರೆಕ್ಟ್.
ಈಗ ನನ್ನ ಟೈಮ್ ಸನೇಕ್ ಬಂದೈತಿ, ಅದನ್ನು ಬೇಡ್ಕೊಂಡು ನಂಬಿಕೆ ಇಟ್ಟುಕೊಂಡು ಇಲ್ಲಿ ಅಲ್ಲಿ ನನ್ನ ದರ್ಗಾ ಅಲ್ಲಿ ಹೆಬ್ಬಳ್ಳಿಗಾಲಿ ನಡ್ಕೋರಿ. ನಂಬಿ ನಂಬಿ ನಡ್ಕೊಂಡಿದ್ರ ಅಲ್ಲಿ ನಾ ತುಂಬಿದ ತೆಂಬಿಗೆ ನಿಮ್ಗೆ ಸಿಗ್ಲಿಲ್ಲ ಅಂದ್ರೆ ನನ್ನ ಹೆಸರು ಕರಿ.
ಅಜ್ಜಾರ್ ನನ್ನ ಕೆಲ್ಸದ ಬಗ್ಗೆ
ನಿನಗ ಯಾಕೆ ಹೇಳಕತ್ತೀನಿ, ಅಮಾಸಿ 10
ಹತ್ತನ ಅಜ್ಜ, ಯಾಕಂದ್ರೆ ಟೈಮ್ ಭಾಳ ಇಲ್ಲ ಅಜ್ಜ, ಒಂದ್ ವಾರದೊಳಗೆ ಕ್ಯಾನ್ಸಲ್ ಆಗತೈತೆ ಪ್ರಾಜೆಕ್ಟ್ ಹಿಂಗೈತೆ ಅಜ್ಜ.
ಅಲ್ಲಿ ಅಲ್ಲಿ ತೊಂಬ. ಈಗ 10 ಅದನ್ನ ಒಂದ ಕನುಡಿ ಅಮಾಸಿಗೆ ಬರು ಮುಂದೆ ಇಲ್ಲ ನಾನು ಪ್ರಸಾದ ಕಟ್ಕೊಂಡು ನೀನು ಚಲೋ ಮಾಡ
ಹ್ಮ್ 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 ಈಗ ವಾರದೊಳಗೆ ಅದು ಪ್ರಾಜೆಕ್ಟ್ ಇದು ಮಾಡ್ಬೇಕಜ್ಜ, ಇಲ್ಪ ಅಂದ್ರೆ ತೀರಾ ಕ್ಯಾನ್ಸಲ್ ಆಗತ್ತಜ್ಜ.
ಮಾಡ
ಅಮಾಶ್ ಹೊಕ್ಕನ್ ನೀ ಹೇಳ್ದಂಗೆ ನಡ್ಕಂತಾನಜ್ಜ ಹೊಕ್ಕನ್.
ಈಗ ಅವರ ಪರ್ಮಿಷನ್ ಕೊಟ್ರ.
ಮಾಡು. ನಿಮ್ಮ ಮನೆದೇವ್ರ ಪ್ರಸಾದ ನನ್ನ ಪ್ರಸಾದ,
ಆಯ್ತು ಮಾಡು.
ಅದನ್ನ ಕಟ್ಕೊಂಡು ಅಲ್ಲಿ ಹೋಗು. ಇಲ್ಲಿ ಮೊಹರಂದಂದು ಆ ಕದಿರು ಇಟ್ಕೊಂಡು ಹೋಗ್ಬೇಕಲ್ಲಿ.
ಯಾಕಂದ್ರೆ ಎಲ್ಲದ್ರಾಗ ದಾರಿ ತೋರ್ಸಿರಿ ಅಜ್ಜ. ಎರಡು ಹೆಣ್ಮಕ್ಳು ಲಗ್ನ ಮಾಡೇನಿ, ಮಗನ ಎಜುಕೇಶನ್ ಅದಾಗೈತಿ, ಈ ಸಾಲ ಸ್ವಲ್ಪ ಸಿಕ್ಕಂದಾನಜ್ಜ, ಅದು ಒಂದ್ ಸ್ವಲ್ಪ ದಾರಿ ತೋರ್ಸಜ್ಜ.
ಏನ್ ಹೇಳಕತ್ತೀನಿ ನಾ ಹೇಳ್ದೆ ನಡ್ಕೋರಿ, ಎಲ್ಲರಿಗೂ ಕಲ್ಯಾಣ ಮಾಡ್ರಿ. ರಮಣಿರಿ
ಅವ್ರೈತ ಹಿಡ್ಕೊ, ಅಗಲ ಮಾಡಿ ಹಿಡ್ಕೊ, ಕೊಡ ಬಲಗೈ.
ಆ ಯಜಮಾನ್ ಮನುಷ್ಯನ ಬಾನ ನೀನೊಬ್ಬ ಬಾರಪ್ಪ.
ಹಿಂದಾಡೆ ಕೊಡು ಎಲ್ಲರೂ ಹಿಂದ್ ಸರಿ.
ಯಜಮಾನ್ ಮನುಷ್ಯ
ಯಜಮಾನ್ ಮನುಷ್ಯರೇ, ಅನಿವಾರ್ಯ ಯಜಮಾನ್ ಮನುಷ್ಯರ.
ಅಷ್ಟ್ಯಾಕೆ ಉಪ್ಪುದು ಉಪ್ಪುದು ಮಂದಿ ಬಂದಿರಿ?
ಅಜ್ಜಾರು ಈಗೇನ್ ಗದ್ದಿಗೆ ಮುಗುದಿಲ್ಲಪ್ಪ ನೀವು ಹೇಳಕ.
ತಳ ಕುಂದಿರಿ ಅಲ್ಲೇ,
ಈಗ ಅವ್ರಿಗೆ
ತಳ ಕುಂದಿರಿ ಅಲ್ಲೇ,
ಕುಂದ್ರಿ ಅಂತ ಕೇಳೋಲ್ರು.
ಕುಂದ್ರಿ, ಅವ್ರಿಗೆ ಪ್ರಸಾದ ಕೊಡ್ತಾರ ಅವರು, ಅದನ್ನ ಕುಂದ್ರಿ.
ತಳ ಕುಂದಿರಿ. ಪ್ರಸಾದ ಸಿಕ್ಕದವ್ರು ಹೊರಗೆ ನಡ್ರಿ, ನಡಿತೈತಿ.
ನೀವು ಮುಗಿಸಿ ನಿಮಗ ಪ್ರತಿಫಲ ಸಿಗಲಾರ್ಕ ಇಲ್ಲ ನನ್ನ ಹತ್ರ ಬಂದಿರಿ.
ಅದನ್ನ ಕೈ ಹಿಡ್ಕೊ.
ಹೌದಾ?
ರಾಜ ಬಂದೆ ಅಂತ
ಅಮಾಸಿ ಹತ್ರಿ ಅದೆಲ್ಲ ಹತ್ತು ಹೇಳೇನಿಲ್ಲ ನಿಮಗೆ.
ಮಾಯ್ತಿಗಿ ಮಾಯ್ತಿಗಿ
ಅಮಾಸಿ ಹತ್ರಿ, ಅಮಾಸಿ ಹತ್ತಿ ಆಶೀರ್ವಾದ ಕಾಯಿ ಹೋಯ್ರಿ. ಇಷ್ಟು ದಿವಸ ಹತ್ತಿ ಹೆಬ್ಬಳ್ಳಿ ಅದರ ಪ್ರಸಾದದಿಂದ ಅದು ಏನಾಗತ್ತ ಅನ್ನೋದು ನನ್ನ ಪರೀಕ್ಷೆ ಮಾಡಿ ಸ್ವಲ್ಪ ಕೊಡ್ರಿ.
ಇಲ್ಲ ನಿಂದ್ರು, ಅವ್ನ ಕೈ ಕೊಡು, ಭಕ್ತ ಬೇಕಾಗತ್ತ ಎದ್ದು ತಿಡಿ.